ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ. ಫೈಟಿಂಗ್ ಎಲ್ಲ ಚೆನ್ನಾಗಿದೆ, ಅವ್ರ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಹಾ, ಓಕೆ, ಆಲ್ಮೋಸ್ಟ್
ಮೂವಿ ಚೆನ್ನಾಗಿದೆ.
ಸೂಪರ್ ಆಗಿದೆ. ಅವ್ರ ಆಕ್ಟಿಂಗು, ಅವ್ರ ಇದು ಆಟಿಟ್ಯೂಡು ಎಲ್ಲ ತುಂಬಾ ಇಷ್ಟ ಆಯ್ತು.
ತುಂಬಾ ಸೂಪರ್ ಆಗಿದೆ ಸರ್. ಮುಂದೆ ನಾವ್ ಯಾವ ತರ
ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ ಅವರೇ. ಅದು ಮಾತಾಡೋಂಗಿಲ್ಲ ಫಿಲಮ್ ಬಗ್ಗೆ. ಕ್ಲಾಸ್ ಒನ್ ರೀ ಅದು. ಫ್ಯಾಮಿಲಿ ನೋಡೋಕೆ ಮಾತ್ರ, ಯಾವ ಥರ ಫ್ಯಾಮಿಲಿ ನೋಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ಅವ್ರಿಗೆ ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಇಂಥ ಫಿಲಮ್ನ ಚೆನ್ನಾಗಿ ಆಗಲಿ. ಅವರು ಇಂಥ ಚಿಕ್ಕ ವಯಸ್ಸಿಗಿನ್ನ ಅಭಿವೃದ್ಧಿ ಆಗಲಿ. ಅವ್ರಿಗಿನ್ನ ದೇವ್ರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ತಂದೆ ತಾಯಿಗೆ ಒಳ್ಳೇದಾಗಲಿ.
ಫಿಲಮು ಸೂಪರ್ ಆಗಿದೆ, ನೋಡಬೇಕು. ಜನ ಬಂದು ಎಲ್ಲ ನೋಡೋ ಥಿಯೇಟ್ರಲ್ಲಿ ಒಂದು ಇದಿದೆ. ಜೈ ಬಿಡಿ ಬಾಸ್.
ಡೈಲಾಗ್ ಅಂತೂ ಸೂಪರ್ ಆಗಿದೆ. ಎಲ್ಲರೂ ಬಂದು ಮಸ್ಟ್ ವಾಚ್ ಮೂವಿ. ಮತ್ತೆ ಮಿಡಲ್ ಕ್ಲಾಸ್ಗೆ ಹೆಂಗೆ ಚೇಂಜ್ ಮಾಡಿದ್ದಾರೆ, ಯಾವ ಥರ ಮೆಂಟಾಲಿಟಿ ಎಲ್ಲ ಪಕ್ಕ ತೋರಿಸಿದ್ದಾರೆ. ಎಲ್ಲರೂ ಒಂದು ವಾಚ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಒಳ್ಳೆ ಆಕ್ಟರ್ ಇವರು.
Movie was really super. That's all. Thank you.
ತುಂಬಾ ಚೆನ್ನಾಗಿದೆ. ಡ್ಯಾನ್ಸ್, ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಡ್ಯಾನ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಆರಾಮಾಗಿ ನೋಡ್ಬೋದು. ಫ್ಯಾಮಿಲಿ ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿತ್ತು ಫಿಲಮ್.
ಸ್ಟೈಲಿಶ್, ಅವ್ರ ಆಕ್ಟಿಂಗು ಸೂಪರ್ ಆಗಿದೆ. ಎಲ್ಲರೂ ಬನ್ನಿ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ.
ತುಂಬಾ ಚೆನ್ನಾಗಿತ್ತು. ಸೂಪರ್ ಆಗಿದೆ.
ಸಾಂಗ್ ಚೆನ್ನಾಗಿದೆ, ಅವರ ಟಾಕಿಂಗ್ ಚೆನ್ನಾಗಿದೆ, ಸೂಪರ್ ಆಕ್ಟಿಂಗ್ ಸೂಪರ್.
ಸೂಪರ್ ಆಗಿತ್ತು.
Royal super. Song ಎಲ್ಲ ಚೆನ್ನಾಗೈತೆ, ಟಾಂಗ್ ಎಲ್ಲ ಚೆನ್ನಾಗೈತೆ, ಸೂಪರ್.
ಹೀರೋಯಿನ್ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು.
ವಿರಾಟ್ ಅವ್ರ ಆಕ್ಟಿಂಗ್ ಹೇಗಿದೆ?
ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿದೆ.
ಏನ್ ಮೆಸೇಜ್ ಕೊಟ್ಟಿದೆ ಸಿನಿಮಾ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ.
ಸೂಪರ್ ಆಗಿದೆಯಪ್ಪ. ನಮಗೆ ತಾಯಿ ಸೆಂಟಿಮೆಂಟು ಇಷ್ಟ ಆಯಿತು.
ನೋಡ್ಬೋದಾ?
ಓ, ಫ್ಯಾಮಿಲಿ ಫುಲ್ಲು ಬರೋರೆಲ್ಲ ತಾಯಂದಿರು ಕರ್ಕೊಂಬರ್ಬೇಕಪ್ಪ. ಸೂಪರ್.
ತುಂಬ ಚೆನ್ನಾಗಿದೆ. ತಾಯಿ ಸೆಂಟಿಮೆಂಟ್ ಇದೆ, ಮತ್ತು ಗಂಡು ಮಕ್ಕಳು ಕೂಡ ನೋಡಿ ಕಲಿಯುವಂಥದ್ದು. ಮುಂದೆ ಫ್ಯೂಚರ್ ಯಾವ ಥರ ಇದೆ ಅಂತ ತುಂಬ ಚೆನ್ನಾಗಿದೆ ಅಪ್ಪ. ಎಲ್ಲರೂ ನೋಡಬೇಕು, ನೋಡಬೇಕು, ಕನ್ನಡ ಬೆಳೆಸಬೇಕು ಚಿತ್ರಮಂದಿರ.
Completely family entertainer. Virat ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, we got it, fully satisfied. Thank you.
ತುಂಬಾ ಚೆನ್ನಾಗಿದೆ ಸರ್. ಸ್ಟೋರಿ ಇಷ್ಟ ಆಯ್ತು, ಡೈರೆಕ್ಷನ್, ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಆಟಿಟ್ಯೂಡ್ ತುಂಬಾ ಚೆನ್ನಾಗಿದೆ. ಮೂವಿ ಸ್ಟೋರಿನೂ ತುಂಬಾ ಚೆನ್ನಾಗಿದೆ.
ಮಿಸ್ಟೇಕ್ ಏನಾದ್ರು ಇತ್ತಾ ಅಂತ ಮೂವಿಲಿ?
ಮಿಸ್ಟೇಕ್ ಅಂತ ಏನಿಲ್ಲ, ಎಲ್ಲ ತುಂಬ ಚೆನ್ನಾಗಿದೆ. ನೋಡ್ಬೋದು, ಫ್ಯಾಮಿಲಿ ಬಂದು ನೋಡೋ ಥರ ಮೂವಿ, ತುಂಬ ಚೆನ್ನಾಗಿದೆ.